ವೀಕ್ಷಕರಿಗೆ ನಮಸ್ಕಾರ, welcome to my YouTube channel. Zee Kannada ವಾಹಿನಿ ಪ್ರಸಾರ ಆಗ್ತಿರುವಂತಹ ಕರ್ಣ ಧಾರಾವಾಹಿಯ ಕತೆ ಯಾವ ರೀತಿ ಸಾಗ್ತಾ ಇದೆ ಅಂತ ನಿಮಗೆಲ್ಲ ಗೊತ್ತಿದೆ. ಇನ್ನು
ಇದೀಗ ಕರ್ಣ ಧಾರಾವಾಹಿಯಲ್ಲಿ ನಿತ್ಯ ತೇಜಸ್ ಮದುವೆ ಮಾಡಿಸೋಣ ಎಂದು ಕರ್ಣ ನಿಧಿ ಜೊತೆಗೆ ಹೊರಗಡೆ ಹೋಗಿದ್ದಾರೆ. ಅಲ್ಲಿ ನಿತ್ಯ ಮದುವೆ ತಯಾರಿ ನಡೀತಾ ಇದೆ. ನಿಧಿಯನ್ನ ಪ್ರೀತಿಸುವ ಕರ್ಣ ನಿತ್ಯಗೆ ಏನೇ ತೊಂದರೆ ಬಂದರೂ ಅವಳನ್ನು ಕೂಡ ಕಾಪಾಡ್ತಿದ್ದಾನೆ. ಇನ್ನು ನಿತ್ಯ ಪದೇ ಪದೇ ಕರ್ಣನ ಬಗ್ಗೆ ಮಾತನಾಡೋದು ತೇಜಸ್ಗೆ ಇರಿಸು ಮುರಿಸು ತಂದಿದೆ. ನಿತ್ಯಗೆ ಏನೇ ಸಮಸ್ಯೆ ಬಂದರೂ ಕೂಡ ಕರ್ಣ ಅವಳ ಬಳಿ ಬಂದು ಕಾಪಾಡ್ತಾನೆ. ಇದು ಕೂಡ ತೇಜಸ್ಗೆ ಹೊಟ್ಟೆ ಕಿಚ್ಚನ್ನ. ಇನ್ನೊಂದ್ ಕಡೆ ನಿತ್ಯ ಹಾಗೂ ತೇಜಸ್ ಮದುವೆ ತಯಾರಿ ಎಲ್ಲಾ ಕಡೆಯಿಂದ ನಡೀತಾ ಇದೆ.
ತಂದಿದೆ.
ಅತ್ತ ನಯನ್ತಾರ ಇವರ ಖುಷಿಯನ್ನ ಹಾಳು ಮಾಡಲು ನಿತ್ಯಳನ್ನ ಸಾಯಿಸಲು ಎಲ್ಲಾ ಪ್ಲಾನ್ ಮಾಡಿದ್ದಾಳೆ. ಆದ್ರೆ ಇದು ನಡೆಯೋದಿಲ್ಲ ಬಿಡಿ. ಮದುವೆ ಮಂಟಪ ರೆಡಿಯಾಗಿದೆ, ಎಲ್ಲಾ ತಯಾರಿಯೂ ಆಗಿತ್ತು. ಆಗ ನಿತ್ಯ ಬಳಿ ನಿಮ್ಮ ಮದುವೆ ದಿನ ಈ ದಿನಕ್ಕೋಸ್ಕರ ತುಂಬಾ ಕಾಯ್ತಾ ಇದ್ರಿ, ಹಾಗೇನೆ ಇವತ್ತು ನಿಮ್ಗೆ ಏನ್ ಬೇಕು ಅಂತ ಕೇಳಿ ಅಂತನೂ ಕೂಡ ಕರ್ಣ ಕೇಳಿದ್ದಾನೆ. ಆಗ ನಿತ್ಯ ಒಂದು ಡಿಮ್ಯಾಂಡ್ ಕೂಡ ಇಟ್ಟಿದ್ದಾರೆ. ಇನ್ನು ನಿತ್ಯಗೆ ಮೆಹಂದಿ ಹಾಕಿಸಿಕೊಳ್ಳಬೇಕು ಎಂಬ ಆಸೆ ಇತ್ತಂತೆ. ಅದರಂತೆ ನಿತ್ಯ ಮೆಹಂದಿ ಹಾಕಿಸಿಕೊಳ್ತಾಳೆ. ಕರ್ಣ ಅವಳ ಆಸೆಯನ್ನ ಈಡೇರಿಸಿದ್ದಾನೆ. ಇನ್ನು ಮದುವೆಗೆ ಎಲ್ಲವೂ ಸಜ್ಜಾಗಿದೆ ಅಂತಾನೆ ಹೇಳ್ಬೋದು. ಕರ್ಣ ಧಾರಾವಾಹಿಯಲ್ಲಿ ಪ್ರತಿಯೊಂದು ಎಪಿಸೋಡ್ಗಳಲ್ಲೂ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಆದ್ರೆ ಈ ಬಾರಿ ಕೂಡ ಮತ್ತೊಂದು ದೊಡ್ಡ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ತೇಜಸ್ ನಿತ್ಯ ಮದುವೆ ಮಂಟಪದಲ್ಲಿ ಕೂತಿದ್ದಾರೆ. ಆ ವೇಳೆ ಮದುವೆ ಆಗೋದು ಡೌಟ್ ಎನ್ನಲಾಗ್ತಾ ಇದೆ. ಈ ಬಾರಿ ಕೂಡ ಏನಾದರೂ ಸಮಸ್ಯೆ ಬರಬಹುದು. ಇಷ್ಟು ಸುಲಭಕ್ಕೆ ಇವರು ಮದುವೆ ಆದರೆ ನಿಧಿ ಕರ್ಣ ಜೀವನ ಕೂಡ ಆರಾಮಾಗಿ ಇರುವುದು. ಹೀಗಾಗಿ ಇನ್ನೇನಾದರೂ ಟ್ವಿಸ್ಟ್ ಕೊಡ್ತಾರೆ ಅಂತ ಕಾದ್ ನೋಡ್ಬೇಕಾಗಿರುವಂಥದ್ದು. ಇನ್ನು ದಿನೇ ದಿನೇ ಕುತೂಹಲದಿಂದ ಮೂಡಿ ಬರ್ತಿರುವಂಥ ಕರ್ಣ ಧಾರಾವಾಹಿಯ ರೀ ಕತೆ ಯಾವ ರೀತಿ ಸಾಗುತ್ತೆ ಅಂತಲೂ ಕೂಡ ಕಾದ್ ನೋಡಬೇಕಾಗಿದೆ. ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಕರ್ಣ ಧಾರಾವಾಹಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.